ಸಿ ಎಂ ಇದೆ, ಅಲ್ಲಿ ಪ್ರಿಪ್ರೇಷನ್ ಮಾಡ್ಕೊತಾರೆ. ಯಾವ ಸ್ಟ್ಯಾಂಡ್ ತೊಗೊಂಡಿದ್ದಾರೆ? ಗವರ್ನರ್ ವಿರುದ್ಧ, ರಾಜ್ಯಪಾಲ ವಿರುದ್ಧ ಕಾನೂನು ಹೋರಾಟ ಮಾಡಲಿಕ್ಕೆ ಸಿ ಎಂ ಅವರು.
ಇವತ್ತು ಗಾ ಗವರ್ನರ್ ಇವತ್ತು ಗವರ್ನರ್ನ ಕಚೇರಿ ರಾಜಭವನ ಇವತ್ತೇನಾಗಿದೆ, ರಾಜಭವನಕ್ಕೂ ಕೂಡ ಬಿ ಜೆ ಪಿ ಕಚೇರಿಗೆ ಯಾವುದೇ ಒಂದು ವ್ಯತ್ಯಾಸ ಇವತ್ತು ಕಾಣ್ತಾ ಇಲ್ಲ. ಇವತ್ತು ನಿನ್ನೆನೇ ನಾವು ನೋಡಿದ್ದೀವಿ, ಸುಮ್ಮನೆ ಇಲ್ಲದ ಸಲ್ಲದ ಆರೋಪಗಳನ್ನ ಮೊನ್ನೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮೇಲೂ ಅರ್ಜಿ ಕೊಟ್ಟಿದ್ದಾರೆ. ಏನಿದು ಗವರ್ನರ್ ಕಚೇರಿ ಏನು ಕಲಾಸಿಪಾಳ್ಯಂ ಪೊಲೀಸ್ ಸ್ಟೇಷನ್ಗಿನ ಕಡೆ ಆಗೋಯ್ತಾ? ಏನು ನೇರವಾಗಿ ಸಿಕ್ಕಿದ ಪಕ್ಕಿದ ದೂರುಗಳನ್ನೆಲ್ಲ ತೊಗೊಂಡೋಗ್ಬಿಟ್ಟು ಗವರ್ನರ್ ಕಚೇರಿಗೆ ಕೊಟ್ಟು ಅವ್ರ ಮೂಲಕವಾಗಿ ಇಲ್ಲಿ ಸುಸ್ಥಿರವಾದಂಥ ಆಡಳಿತನ ಅಸ್ಥಿರಗೊಳಿಸೋಂಥ ಒಂದು ಪ್ರಯತ್ನ ಇವತ್ತು ಬಿ ಜೆ ಪಿಯವ್ರು ನಡೀತಾ ಇದೆ. ತಾವೆಲ್ಲ ನೋಡಿದರೆ B J P J D S ಅವರು ಸತತವಾಗಿ ಒಂದೂವರೆ ವರ್ಷದಿಂದ ಯಾವಾಗ ನಾವು ಪ್ರಮಾಣ ವಚನ ತೊಗೊಂಡ್ರು ಆವಾಗಿಂದ ಈ ಸರ್ಕಾರನ ಕೆಡವಂಥ ಪ್ರಯತ್ನನ ಮಾಡ್ತಾಯಿದ್ದಾರೆ. ಮೊದಲು ಕೊಂಡ್ಕೊಳಕ್ಕೆ ಪ್ರಯತ್ನ ಮಾಡಿದ್ರು, ಐವತ್ತು ಅರವತ್ತು ಕೋಟಿ ಕೊಟ್ಟು, ಅದಕ್ಕೆ ಯಾರೂ ಬಗ್ಗಿಲ್ಲ ಅಂತ ಹೇಳಿದ್ದಕ್ಕೆ ಅದಾದ ನಂತರ ಇ ಡಿ I ಟಿಗಳನ್ನ ರೇಡ್ ಮಾಡಿಸಿದ್ರು, ಅದರಿಂದನೂ ಕೂಡ ಏನೂ ಆಗಿಲ್ಲ ಅಂತೇಳಿ ಅವ್ರ ಕೈಯಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಏಳಿಸ್ರಿ, ಸಚಿವರುಗಳ ಮೇಲೆ ಏಳಿಸ್ರಿ, ಶಾಸಕರುಗಳ ಮೇಲೆ ಏಳಿಸ್ರಿ, ಇ ಡಿ I ಡಿಯಿಂದ ಪ್ರಯತ್ನ ಮಾಡಿದ್ರು. ಅಲ್ಲಿ ಕೂಡ ಆಗದೇ ಇದ್ದಂಥ ಸಂದರ್ಭದಲ್ಲಿ ಇವಾಗ ರಾಜ್ಯಪಾಲರನ್ನ ರಾಜ್ಯಭವನ ಇವತ್ತು ಬಿ ಜೆ ಪಿ ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಅಲ್ಲಿಂದ ಅವರ ಕಾರ್ಯವೈಖರಿಗಳನ್ನ ಅವ್ರು ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತ್ಯಂತ ಖಂಡನೀಯವಾದಂಥ ಒಂದು ನಡವಳಿಕೆನ ಇವತ್ತು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಇವರು ತೋರಿಸ್ಕೊಟ್ಟಿದ್ದಾರೆ ರಾಜ್ಯ ಪ್ರ ರಾಜ್ಯಪಾಲರ ಕಚೇರಿಯಿಂದ.
ಸರ್, ಗಾಂಧಿನಗರ.
ಈಗ ಅಂದ್ರೆ ಕಾಂಗ್ರೆಸ್.